ಇವತ್ತು ವಿಜಯಪುರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯ ನಾಯಕರು, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ Ramesh Jigajinagi ಅವರನ್ನ 5ನೇ ಬಾರಿ ನಾವು ಗೆಲ್ಲಿಸಿದ್ದೇವೆ. ಇವತ್ತು ಸುಮಾರು 51,000 ಮತಗಳ ಅಂತರದಿಂದ ಭಾರಿ ಇವತ್ತು ವಿಜಯ ದುಂದುಮೆಯನ್ನ ನಾವು ಜಿಲ್ಲೆಯಲ್ಲಿ ಮೊಳಗಿಸಿದ್ದೇವೆ. ನಮ್ಮ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದಿಂದ ಸನ್ಮಾನ್ಯ Ramesh Jigajinagi ಅವರಿಗೆ ಸುಮಾರು 9,000 ಮತಗಳನ್ನು ಮುನ್ನಡೆ ಕೊಡುವುದರ ಮುಖಾಂತರ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ನಮ್ಮ ಮಾಜಿ ಶಾಸಕರಂತ ಸನ್ಮಾನ್ಯ ಸೋಮನಗೌಡರು ಸುಮಾರು 2 ತಿಂಗಳುಗಳ ಕಾಲ ಹಗಲಿರುಳು ಶ್ರಮಿಸಿ ಇವತ್ತು 9,000ಕ್ಕಿಂತ ಹೆಚ್ಚು ಮತಗಳನ್ನ ಮುನ್ನಡೆ ಕೊಡುವುದರ ಮುಖಾಂತರ ಇವತ್ತು Ramesh Jigajinagi ಸಾಹೇಬರ ಗೆಲುವಿನಲ್ಲಿ ನಮ್ಮ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರವು ಕೂಡ ಅತ್ಯಂತ ಮಹತ್ವದ ಪಾತ್ರ ವಹಿಸಿಕೊಂಡಿದೆ. ಇವತ್ತು ಈ ಒಂದು ವಿಜಯೋತ್ಸವದಲ್ಲಿ ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದ ನಮ್ಮ ಮತದಾರರಿಗೆ ಈ ಮೂಲಕ ನಾನು ಸನ್ಮಾನ್ಯ ಸೋಮನಗೌಡರು ಮತ್ತು ಮಂಡಲ ಅಧ್ಯಕ್ಷರಾದ ನಾನು ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.